ಯಾವ ಕ್ರಿಯೆಗೆ ಮುಖದ ಅತಿ ಹೆಚ್ಚು ಸ್ನಾಯುಗಳು ಬಳಕೆಯಾಗುತ್ತವೆ? ಆಪ್ಷನ್ ಎ ಸಿಟ್ಟು ಮಾಡಿಕೊಂಡಾಗ, ಆಪ್ಷನ್ ಬಿ ನಗುವಾಗ, ಆಪ್ಷನ್ ಸಿ ಮಲಗಿರುವಾಗ, ಆಪ್ಷನ್ ಡಿ ಮಾತನಾಡುವಾಗ. ಸರಿಯಾದ ಉತ್ತರ ಆಪ್ಷನ್ ಎ ಸಿಟ್ಟು ಮಾಡಿಕೊಂಡಾಗ. ಸಿಟ್ಟು ಮಾಡಿಕೊಂಡಾಗ ಮುಖದ ಅತಿ ಹೆಚ್ಚು ಸ್ನಾಯುಗಳು ಕಾರ್ಯನಿರತವಾಗಿರುತ್ತವೆ. ಭಾರತದ ಅತಿ ದೊಡ್ಡ ಆದಿವಾಸಿ ಜನಾಂಗ ಯಾವುದು? ಆಪ್ಷನ್ ಎ ಬಿಲ್ಲರು, ಆಪ್ಷನ್ ಬಿ ಸಂತಾಲರು, ಆಪ್ಷನ್ ಸಿ ಗೊಂಡರು, ಆಪ್ಷನ್ ಡಿ ನಾಗರು. ಸರಿಯಾದ ಉತ್ತರ ಆಪ್ಷನ್ ಬಿ ಸಂತಾಲರು. ಪಶ್ಚಿಮ ಬಂಗಾಳ, ಒಡಿಸ್ಸಾ ಮತ್ತು ಬಿಹಾರ ರಾಜ್ಯಗಳಲ್ಲಿರುವ ಸಂತಾಲ ಜನಾಂಗವು ಭಾರತದಲ್ಲೇ ಅತಿ ದೊಡ್ಡ ಆದಿವಾಸಿ ಜನಾಂಗವಾಗಿದೆ. ಬಿಳಿ ಕಾಗೆ ಯಾವ ದೇಶದಲ್ಲಿ ಕಂಡುಬರುತ್ತದೆ? Option A America, option B Bharat, option C Ireland, option D Japan. ಸರಿಯಾದ ಉತ್ತರ ಆಪ್ಷನ್ ಎ ಅಮೆರಿಕ. ಆಫ್ರಿಕಾ ಮತ್ತು ಆಸ್ಟ್ರೇಲಿಯಾದ ನಡುವೆ ಕಂಡುಬರುವ ಸಾಗರ ಯಾವುದು? ಆಪ್ಷನ್ ಎ ಪೆಸಿಫಿಕ್ ಸಾಗರ, option B Atlantic Sagara, option C Hindu Mahasagara, option D Arctic Sagara. ಸರಿಯಾದ ಉತ್ತರ ಆಪ್ಷನ್ ಸಿ ಹಿಂದೂ ಮಹಾಸಾಗರ. ಮಾನವನ ಹಲ್ಲು ಮತ್ತು ಮೂಳೆಗಳಲ್ಲಿರುವ ಪ್ರಮುಖ ಅಂಶ ಯಾವುದು? ಆಪ್ಷನ್ ಎ ಕಬ್ಬಿಣಾಂಶ, option B sodium, option C magnesium, option D calcium. ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಯಾಲ್ಸಿಯಂ. ಭಾರತೀಯ ಕರೆನ್ಸಿ ನೋಟುಗಳಲ್ಲಿ ಗಾಂಧೀಜಿಯವರ ಮೊದಲು ಯಾವ ಚಿತ್ರವಿತ್ತು? ಆಪ್ಷನ್ ಎ ಎತ್ತಿನ ಬಂಡಿ, ಆಪ್ಷನ್ ಬಿ ಅಶೋಕ ಸ್ತಂಭ, ಆಪ್ಷನ್ ಸಿ ಸಿಂಹ, ಆಪ್ಷನ್ ಡಿ ಕೆಂಪು ಕೋಟೆ. ಸರಿಯಾದ ಉತ್ತರ ಆಪ್ಷನ್ ಬಿ ಅಶೋಕ ಸ್ತಂಭದ ಚಿತ್ರವಿತ್ತು. ಯಾವ ಜೀವಿಯು ರಕ್ತವನ್ನು ಹೊಂದಿಲ್ಲ? Option A ice fish, option B ಚೇಳು, ಆಪ್ಷನ್ ಸಿ ಇರುವೆ, ಆಪ್ಷನ್ ಡಿ ಸೊಳ್ಳೆ. ಸರಿಯಾದ ಉತ್ತರ option A ice fish. Mahatma ಗಾಂಧೀಜಿಯವರ ಸಮಾಧಿ ಎಲ್ಲಿದೆ? Option A Gujarat, option B Rajasthan, option C Agra, option D Delhi. ಸರಿಯಾದ ಉತ್ತರ ಆಪ್ಷನ್ ಡಿ ದೆಹಲಿಯಲ್ಲಿದೆ. ಮಾನವನ ದೇಹದಲ್ಲಿ ಇನ್ಸುಲಿನ್ ಸ್ರವಿಕೆಗೆ ಯಾವ ಅಂಗವು ಕಾರಣವಾಗುತ್ತದೆ? ಆಪ್ಷನ್ ಎ ಹೃದಯ, ಆಪ್ಷನ್ ಬಿ ಮೇದೋಜೀರಕ ಗ್ರಂಥಿ, option C kidney, option D ಜಠರ.
ಸರಿಯಾದ ಉತ್ತರ ಆಪ್ಷನ್ ಬಿ ಮೇದೋಜೀರಕ ಗ್ರಂಥಿ. ಚಿನ್ನದ ಪರ್ವತ ಯಾವ ದೇಶದಲ್ಲಿದೆ? Option A Bharat, option B China, option C Congo, option D Japan. ಸರಿಯಾದ ಉತ್ತರ ಆಪ್ಷನ್ ಸಿ ಕಾಂಗೋ. ಕಾಂಗೋ ದೇಶದಲ್ಲಿ ಚಿನ್ನದ ಪರ್ವತವಿದೆ ಎಂದು ಹೇಳಲಾಗುತ್ತದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.